ನಮಸ್ತೆ ಬಂಧುಗಳೇ, ಶ್ರೀ ಲಲಿತಾ ಸಹಸ್ರನಾಮ ಪಾರಾಯಣ ಪದ್ಧತಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಲಾಸ್ಟ್ ಕ್ಲಾಸ್ನಲ್ಲಿ ಫಾರ್ಟಿ ತ್ರೀ ಸ್ಟಾಂಜ ಕಂಪ್ಲೀಟ್ ಆಗಿತ್ತು. ಈ ದಿನದ ಕ್ಲಾಸ್ನ ಪ್ರಾರಂಭಿಸೋಕ್ಕೂ ಮುಂಚೆ ನಿಮಗಿಷ್ಟವಾದ ಸ್ನೇಹಿತರಿಗೆ, ಬಂಧುಗಳಿಗೆ ಈ ವಿಡಿಯೋನ ಶೇರ್ ಮಾಡಿ ಮತ್ತು ನೀವು ಸಬ್ಸ್ಕ್ರೈಬ್ ಆಗಿ. ಶುರು ಮಾಡೋಣ. ಹೋದ ವಾರ ನಲವತ್ತ ಮೂರಾಗಿತ್ತು, ಈಗ ನಲವತ್ತ್ನಾಲ್ಕು ಮಾಡೋಣ. ನಾ ಒಂದು ಬಾರಿ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ನಿರ್ಲೇಪ ನಿರ್ಮಲ ನಿತ್ಯ, ಅವ್ರಿಗೆ ಸಿಗ್ತಾ ನೋಡಿ, ಸಿಗ್ತಾ ಸಿಗ್ತಾ. ನಿರ್ಲೇಪ ನಿರ್ಮಲ ನಿತ್ಯ ನಿರಾಕಾರ ನಿರಾಕುಲ ನಿರ್ಗುಣ ನಿಷ್ಕಲ ಶಾಂತ ನಿಷ್ಕಾಮ ನಿರುಪಪ್ಲವ, ಈ ರೀತಿ ಬರ್ತದೆ. ಗುರ್ತು ಮಾಡ್ಕೊಳ್ಳೋಣ. ನಿರ್ಲೇಪ, ನಿರ್ಮಲ, ನಿತ್ಯ, ನಿರಾಕಾರ, ನಿರಾಕುಲ, ನಿರ್ಗುಣ, ನಿಷ್ಕಾಲ, ನಿಶಾ ಶಾಂತ, ನಿಷ್ಕಾಮ, ನಿರುಪಪ್ಲವ.
ನಿರ್ಲೇಪ, ನಿರ್ಮಲ, ನಿತ್ಯ, ನಿರಾಕಾರ, ನಿರಾಕುಲ, ನಿರ್ಗುಣ, ನಿಷ್ಕಾಲ, ಶಾಂತ, ನಿಷ್ಕಾಮ, ನಿರುಪಪ್ಲವ.
ಆಯ್ತಾ? ಮತ್ತೊಂದು ಬಾರಿ. ನಿರ್ಲೇಪ, ನಿರ್ಮಲ, ನಿತ್ಯ, ನಿರಾಕಾರ, ನಿರಾಕುಲ, ನಿರ್ಗುಣ, ನಿಷ್ಕಲ, ಶಾಂತ, ನಿಷ್ಕಾಮ, ನಿರುಪಪ್ಲವ.
ನಿರ್ಲೇಪ, ನಿರ್ಮಲ, ನಿತ್ಯ, ನಿರಾಕಾರ, ನಿರಾಕುಲ, ನಿರ್ಗುಣ, ನಿಷ್ಕಲ, ಶಾಂತ, ನಿಷ್ಕಾಮ, ನಿರುಪಪ್ಲವ.
ಮತ್ತೊಂದು ಬಾರಿ. ನಿರ್ಲೇಪ, ನಿರ್ಮಲ, ನಿತ್ಯ, ನಿರಾಕಾರ, ನಿರಾಕುಲ, ನಿರ್ಗುಣ, ನಿಷ್ಕಲ, ಶಾಂತ, ನಿಷ್ಕಾಮ, ನಿರುಪಪ್ಲವ.
ನಿರ್ಲೇಪ, ನಿರ್ಮಲ, ನಿತ್ಯ, ನಿರಾಕಾರ, ನಿರಾಕುಲ, ನಿರ್ಗುಣ, ನಿಷ್ಕಲ, ಶಾಂತ, ನಿಷ್ಕಾಮ, ನಿರುಪಪ್ಲವ.
ಹಾಂ, ಈಗ ಸೇರಿಸೋಣ. ನಿರ್ಲೇಪ ನಿರ್ಮಲ ನಿತ್ಯ
ನಿರ್ಲೇಪ ನಿರ್ಮಲ ನಿತ್ಯ
ನಿರಾಕಾರ ನಿರಾಕುಲ
ನಿರಾಕಾರ ನಿರಾಕುಲ
ನಿರ್ಗುಣ ನಿಷ್ಕಲ ಶಾಂತ
ನಿರ್ಗುಣ ನಿಷ್ಕಲ ಶಾಂತ
ನಿಷ್ಕಾಮ ನಿರುಪಪ್ಲವ.
ನಿಷ್ಕಾಮ ನಿರುಪಪ್ಲವ.
ನಿರ್ಲೇಪ ನಿರ್ಮಲ ನಿತ್ಯ
ನಿರ್ಲೇಪ ನಿರ್ಮಲ ನಿತ್ಯ
ನಿರಾಕಾರ ನಿರಾಕುಲ
ನಿರಾಕಾರ ನಿರಾಕುಲ
ನಿರ್ಗುಣ ನಿಷ್ಕಲ ಶಾಂತ
ನಿರ್ಗುಣ ನಿಷ್ಕಲ ಶಾಂತ
ನಿಷ್ಕಾಮ ನಿರುಪಪ್ಲವ.
ನಿಷ್ಕಾಮ ನಿರುಪಪ್ಲವ.
ನಿರ್ಲೇಪ ನಿರ್ಮಲ ನಿತ್ಯ
ನಿರ್ಲೇಪ ನಿರ್ಮಲ ನಿತ್ಯ
ನಿರಾಕಾರ ನಿರಾಕುಲ
ನಿರಾಕಾರ ನಿರಾಕುಲ
ನಿರ್ಗುಣ ನಿಷ್ಕಲ ಶಾಂತ
ನಿರ್ಗುಣ ನಿಷ್ಕಲ ಶಾಂತ
ನಿಷ್ಕಾಮ ನಿರುಪಪ್ಲವ.
ನಿಷ್ಕಾಮ ನಿರುಪಪ್ಲವ.
ಈಗ ಸೇರಿಸ್ಕೊಂಡು ಹೇಳೋಣ. ಇದು ಸಾರಿ, ನಾವು ಒಂದು ಬಾರಿ ಹೇಳ್ತೀನಿ, ನೀವು ಮೂರು ಬಾರಿ ಹೇಳಿ. ನಿರ್ಲೇಪ ನಿರ್ಮಲ ನಿತ್ಯ.
ನಿರ್ಲೇಪ ನಿರ್ಮಲ ನಿತ್ಯ. ನಿರ್ಲೇಪ ನಿರ್ಮಲ ನಿತ್ಯ. ನಿರ್ಲೇಪ ನಿರ್ಮಲ ನಿತ್ಯ.
ನಿರಾಕಾರ ನಿರಾಕುಲ.
ನಿರಾಕಾರ ನಿರಾಕುಲ. ನಿರಾಕಾರ ನಿರಾಕುಲ. ನಿರಾಕಾರ ನಿರಾಕುಲ.
ನಿರ್ಗುಣ ನಿಷ್ಕಲ ಶಾಂತ.
ನಿರ್ಗುಣ ನಿಷ್ಕಲ ಶಾಂತ. ನಿರ್ಗುಣ ನಿಷ್ಕಲ ಶಾಂತ. ನಿರ್ಗುಣ ನಿಷ್ಕಲ ಶಾಂತ.
ನಿಷ್ಕಾಮ ನಿರಪಪ್ಲವ.
ನಿಷ್ಕಾಮ ನಿರುಪಪ್ಲವ. ನಿಷ್ಕಾಮ ನಿರುಪಪ್ಲವ. ನಿಷ್ಕಾಮ ನಿರುಪಪ್ಲವ.
ಈಗ ಫಾರ್ಟಿ ಫೈವ್, ನಲವತ್ತೈದು, ಹ್ಞೂ ಫಾರ್ಟಿ ಫೈವ್. ಒಂದು ಬಾರಿ ಹೇಳ್ತೀನಿ ನೋಡ್ರಿ. ನಿತ್ಯ ಮುಕ್ತ ನಿರ್ವಿಕಾರ ನಿಷ್ಪ್ರಪಂಚ ನಿರಾಶ್ರಯ ನಿತ್ಯ ಶುದ್ಧ ನಿತ್ಯ ಬುದ್ಧ ನಿರಾವಾದ್ಯ ನಿರಂತರ. ಈ ರೀತಿ ಬರ್ತದೆ, ಗುರುತು ಮಾಡ್ಕೋಣ. ನಿತ್ಯ ಮುಕ್ತ ನಿರ್ವಿಕಾರ ನಿಷ್ಪ್ರಪಂಚ ನಿರಾಶ್ರಯ
ನಿತ್ಯ ಮುಕ್ತ ನಿರ್ವಿಕಾರ ನಿಷ್ಪ್ರಪಂಚ ನಿರಾಶ್ರಯ
ನಿತ್ಯ ಶುದ್ಧ ನಿತ್ಯ ಬುದ್ಧ ನಿರವದ್ಯ ನಿರಂತರ.
ನಿತ್ಯ ಶುದ್ಧ ನಿತ್ಯ ಬುದ್ಧ ನಿರಾವಾದ್ಯ ನಿರಂತರ.
ನಿರಾವಾದ್ಯ ಅಲ್ಲ, ನಿರವದ್ಯ. ಹ್ಮ್ ನಿತ್ಯ ಮುಕ್ತ ನಿರ್ವಿಕಾರ ನಿಷ್ಪ್ರಪಂಚ ನಿರಾಶ್ರಯ ನಿತ್ಯ ಶುದ್ಧ ನಿತ್ಯ ಬುದ್ಧ ನಿರಾವಾದ್ಯ ನಿರಂತರ.
ನಿತ್ಯ ಮುಕ್ತ ನಿರ್ವಿಕಾರ ನಿಷ್ಪ್ರಪಂಚ ನಿರಾಶ್ರಯ ನಿತ್ಯ ಶುದ್ಧ ನಿತ್ಯ ಬುದ್ಧ ನಿರಾವದ್ಯ ನಿರಂತರ.
ಗುರುತು ಮಾಡಿಲ್ಲ ಅಲ್ವಾ?
ಮಾಡಾಯ್ತು.
ಮಾಡಾಯ್ತಾ? ಹಾಂ, ಹ್ಞೂ ಈಗ ಸೇರಿಸ್ಕೊಳ್ಳೋಣ.
ಸೇರ್ಸ್ಕೊಳ್ಳಿ ಗುರು.
ಇನ್ನೊಂದ್ಸತಿ ಹೇಳುವ,
ಸೇರ್ಸ್ಕೊಳ್ಳಿ, ಈಸಿ ಆಗೈತೆ.
ಇನ್ನೊಂದ್ಸತಿ ಹೇಳ್ತೀನಿ ಮಾಡಿ. ನಿತ್ಯ ಮುಕ್ತ ನಿರ್ವಿಕಾರ ನಿಷ್ಪ್ರಪಂಚ ನಿರಾಶ್ರಯ ನಿತ್ಯ ಶುದ್ಧ ನಿತ್ಯ ಬುದ್ಧ ನಿರಾವಾದ್ಯ ನಿರಂತರ.
ನಿತ್ಯ ಮುಕ್ತ ನಿರ್ವಿಕಾರ ನಿಷ್ಪ್ರಪಂಚ ನಿರಾಶ್ರಯ ನಿತ್ಯ ಶುದ್ಧ ನಿತ್ಯ ಬುದ್ಧ ನಿರಾವದ್ಯ ನಿರಂತರ.
ಈಗ ಸೇರಿಸ್ಕೊಳ್ಳೋಣ. ನಿತ್ಯ ಮುಕ್ತ ನಿರ್ವಿಕಾರ
ನಿತ್ಯ ಮುಕ್ತ ನಿರ್ವಿಕಾರ
ನಿಷ್ಪ್ರಪಂಚ ನಿರಾಶ್ರಯ
ನಿಷ್ಪ್ರಪಂಚ ನಿರಾಶ್ರಯ
ನಿತ್ಯ ಶುದ್ಧ ನಿತ್ಯ ಬುದ್ಧ
ನಿತ್ಯ ಶುದ್ಧ ನಿತ್ಯ ಬುದ್ಧ
ನಿರಾವಾದ್ಯ ನಿರಂತರ
ನಿರಾವದ್ಯ ನಿರಂತರ.
ನಿತ್ಯ ಮುಕ್ತ ನಿರ್ವಿಕಾರ
ನಿತ್ಯ ಮುಕ್ತ ನಿರ್ವಿಕಾರ
ನಿಷ್ಪ್ರಪಂಚ ನಿರಾಶ್ರಯ
ನಿಷ್ಪ್ರಪಂಚ ನಿರಾಶ್ರಯ
ನಿತ್ಯ ಶುದ್ಧ ನಿತ್ಯ ಬುದ್ಧ
ನಿತ್ಯ ಶುದ್ಧ ನಿತ್ಯ ಬುದ್ಧ
ನಿರವಾದ್ಯ ನಿರಂತರ
ನಿರಾವದ್ಯ ನಿರಂತರ.
ನಿತ್ಯ ಮುಕ್ತ ನಿರ್ವಿಕಾರ
ನಿತ್ಯ ಮುಕ್ತ ನಿರ್ವಿಕಾರ
ನಿಷ್ಪ್ರಪಂಚ ನಿರಾಶ್ರಯ
ನಿಷ್ಪ್ರಪಂಚ ನಿರಾಶ್ರಯ.
ನಿತ್ಯ ಶುದ್ಧ ನಿತ್ಯ ಬುದ್ಧ.
ನಿತ್ಯ ಶುದ್ಧ ನಿತ್ಯ ಬುದ್ಧ.
ನಿರವದ್ಯ ನಿರಂತರ.
ನಿರವದ್ಯ ನಿರಂತರ.
ಈಗ ನಾನು ಒಂದು ಬಾರಿ ಹೇಳ್ತೀನಿ, ನೀವು ಮೂರು ಬಾರಿ. ನಿತ್ಯ ಮುಕ್ತ ನಿರ್ವಿಕಾರ.
ನಿತ್ಯ ಮುಕ್ತ ನಿರ್ವಿಕಾರ. ನಿತ್ಯ ಮುಕ್ತ ನಿರ್ವಿಕಾರ. ನಿತ್ಯ ಮುಕ್ತ ನಿರ್ವಿಕಾರ.
ನಿಷ್ಪ್ರಪಂಚ ನಿರಾಶ್ರಯ.
ನಿಷ್ಪ್ರಪಂಚ ನಿರಾಶ್ರಯ. ನಿಷ್ಪ್ರಪಂಚ ನಿರಾಶ್ರಯ. ನಿಷ್ಪ್ರಪಂಚ ನಿರಾಶ್ರಯ.
ನಿತ್ಯ ಶುದ್ಧ ನಿತ್ಯ ಬುದ್ಧ.
ನಿತ್ಯ ಶುದ್ಧ ನಿತ್ಯ ಬುದ್ಧ. ನಿತ್ಯ ಶುದ್ಧ ನಿತ್ಯ ಬುದ್ಧ. ನಿತ್ಯ ಶುದ್ಧ ನಿತ್ಯ ಬುದ್ಧ.
ನಿರವಾದ್ಯ ನಿರಂತರ.
ನಿರವದ್ಯ ನಿರಂತರ. ನಿರವದ್ಯ ನಿರಂತರ. ನಿರವದ್ಯ ನಿರಂತರ.
ಹ್ಮ್ ಈಗ ನಲವತ್ತ ಆರು. ನಿಷ್ಕಾರಣ ನಿಷ್ಕಲಂಕ ನಿರುಪಾಧಿರ್ ನಿರೀಶ್ವರ ನಿರಾಗಾರ ಗಮತನಿ ನಿರ್ಮದ ಮದನಾಶಿನಿ. ಈ ರೀತಿ ಬರುತ್ತೆ.
ರಾಗಮತಿನಿ ನಿರಾಗ ರಾಗಮತಿನಿ
ನೀರಾಗಾರ ಗಮತನಿ ರಾಗಮತಿನಿ ಎಲ್ಲೈತೆ ಅಲ್ಲಿ?
ರಾಗಮತಿನಿ ಅಂತ ಐತೆ.
ನೀರಾಗಾರ ಗಮತನಿ ಗಮತನಿ
ರಾಗಮತಿನಿ ನಿರಾಗ
ರಾಗ ನೀರ ನೀರ
ನಿರ
ನೀರಾಗ
ನೀರಾಗಾರ ನೀರಾಗಾರ ಗಮತನಿ ನಿರ್ಮದ ಮದನಾಶಿನಿ.
ಹಾಂ
ಈ ರೀತಿ ಬರಬೇಕು, ಗುರ್ತು ಮಾಡ್ಕೊಳ್ಳಿ. ನಿಷ್ಕಾರಣ ನಿಷ್ಕಲಂಕ ನಿರೂಪಾಧಿ ರ್ ನೀರುಪಾದಿರ್ ಮಾಡ್ಕೊಳ್ಳಿ.
ನಿಷ್ಕಾರಣ ನಿಷ್ಕಲಂಕ ನಿರುಪಾಧಿ
ನೀರುಪದಿರ್ ನೀರುಪಾದಿರ್
ನಿರುಪಾಧಿರ್ ನಿರುಪಾಧಿರ್
ನಿರುಪಾಧಿರ್
ನಿರೀಶ್ವರ ನಿರೀಶ್ವರ ಹ್ಮ್ ನೀರ ಗಾರ ಗಮತನಿ ನಿರ್ಮದ ಮದನಾಶಿನಿ.
ನಿರಿ ನಿರೀಶ್ವರ ನೀರ ಗಾರ ಗಮತನಿ ನಿರ್ಮದ ಮದನಾಶಿನಿ.
ಮದಾಗೆ ಸಪ್ರೇಟ್ ಹಾಕೊಳ್ಳಿ, ಮದ ನಾಶಿನಿ.
ಮದನಾಶಿನಿ.
ಇಲ್ಲ ಹೇಳ್ಬೋದು ಅಂದರೆ ಮದನಾಶಿನಿ ಮಾಡ್ಕೊಳ್ಳಿ.
ಹೇಳ್ಬೋದು ಹೇಳ್ಬೋದು.
ಹ್ಞೂ ಆಯಿತಾ? ಹಾಂ, ತಿರ್ಗಾ ಮತ್ತೊಮ್ಮೆ. ನಿಷ್ಕಾರಣ ನಿಷ್ಕಲಂಕ ನಿರೂಪಾದಿರ್ ನಿರೀಶ್ವರ ನಿರಾ ಗಾರ ಗಮತನಿ ನಿರ್ಮದ ಮದ ನಾಶಿನಿ.
ನಿಷ್ಕಾರಣ ನಿಷ್ಕಲಂಕ ನಿರುಪಾಧಿರ್ ನಿರೀಶ್ವರ ನಿರಾ ಗಾರ ಗಮತನಿ ನಿರ್ಮದ ಮದನಾಶಿನಿ.
ಮತ್ತೊಮ್ಮೆ. ನಿಷ್ಕಾರಣ ನಿಷ್ಕಲಂಕ ನಿರೂಪಾದಿರ್ ನಿರೀಶ್ವರ
ನಿಷ್ಕಾರಣ ನಿಷ್ಕಲಂಕ ನಿರುಪಾಧಿರ್ ನಿರೀಶ್ವರ ನೀರ ಗಾರ ಗಮತನಿ ನಿರ್ಮದ ಮದನಾಶಿನಿ.
ನೀರ ಗಾರ ಗಮದನಿ ನಿರ್ಮದ ಮದನಾಶಿನಿ. ಸೇರಿಸ್ಕೊಳ್ಳೋಣ. ನಿಷ್ಕಾರಣ ನಿಷ್ಕಲಂಕ
ನಿಷ್ಕಾರಣ ನಿಷ್ಕಲಂಕ
ನಿರೂಪಾಧಿ ನಿರೀಶ್ವರ
ನಿರುಪಾಧಿರ್ನಿರೀಶ್ವರ
ನೀರಾಗಾರ ಗಮದನಿ
ನೀರಾಗಾರ ಗಮತನಿ
ನಿರ್ಮದ ಮದನಾಶಿನಿ.
ನಿರ್ಮದ ಮದನಾಶಿನಿ.
ನಿಷ್ಕಾರಣ ನಿಷ್ಕಲಂಕ
ನಿಷ್ಕಾರಣ ನಿಷ್ಕಲಂಕ
ನಿರುಪಾಧಿ ನಿರೀಶ್ವರ
ನಿರುಪಾಧಿರ್ನಿರೀಶ್ವರ
ನೀರಾಗಾರ ಗಮದನಿ
ನೀರಾಗಾರ ಗಮತನಿ
ನಿರ್ಮದ ಮದನಾಶಿನಿ
ನಿರ್ಮದ ಮದನಾಶಿನಿ
ನಿಷ್ಕಾರಣ ನಿಷ್ಕಲಂಕ
ನಿಷ್ಕಾರಣ ನಿಷ್ಕಲಂಕ
ನಿರುಪಾಧಿ ನಿರೀಶ್ವರ
ನಿರುಪಾಧಿರ್ನಿರೀಶ್ವರ
ನೀರಾಗಾರ ಗಮದನಿ
ನೀರಾಗಾರ ಗಮತನಿ
ನಿರ್ಮದ ಮದನಾಶಿನಿ.
ನಿರ್ಮದ ಮದನಾಶಿನಿ.
ಹಾಂ, ಈಗ ಒಂದು ಬಾರಿ ಹೇಳ್ತೀನಿ, ನೀವು ಮೂರು ಬಾರಿ ಹೇಳಿ ಆಯಿತಾ? ನಿಷ್ಕಾರಣ ನಿಷ್ಕಲಂಕ
ನಿಷ್ಕಾರಣ ನಿಷ್ಕಲಂಕ ನಿಷ್ಕಾರಣ ನಿಷ್ಕಲಂಕ ನಿಷ್ಕಾರಣ ನಿಷ್ಕಲಂಕ
ನಿರುಪಾಧಿ ನಿರೀಶ್ವರ
ನಿರುಪಾಧಿರ್ನಿರೀಶ್ವರ ನಿರುಪಾಧಿರ್ನಿರೀಶ್ವರ ನಿರುಪಾಧಿರ್ನಿರೀಶ್ವರ
ನೀರಾಗಾರ ಗಮದನಿ
ನೀರಾಗಾರ ಗಮತನಿ ನೀರಾಗಾರ ಗಮತನಿ ನೀರಾಗಾರ ಗಮತನಿ
ಗಮದನಿ.
ನೀರಾಗಾರ ಗಮತನಿ ಮಥನಿ
ತಾ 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 ಇದೆ,
ನೀರಾಗಾರ ಗಮತನಿ
ಹಾಂ, ತಾ ತಾನಿ ತಾನಿ ಗಮ ತಾನಿ
ತಾ ತಾ ಇದೆ, ತಾ ಇದೆ.
ಗಮತನಿ
ಗಣಿ
ನೀರಾಗಾರ ಗಮಥನಿ
ನೀರಾಗಾರ ಗಮತನಿ ನೀರಾಗಾರ ಗಮತನಿ ನೀರಾಗಾರ ಗಮತನಿ
ನಿರ್ಮದ ಮದನಾಶಿನಿ.
ನಿರ್ಮದ ಮದನಾಶಿನಿ ನಿರ್ಮದ ಮದನಾಶಿನಿ ನಿರ್ಮದ ಮದನಾಶಿನಿ.
ಆಯಿತಾ? ಈಗ ಫಾರ್ಟಿ ಸೆವೆನ್ ನಲ್ವತ್ತ ಏ ಏಳು.
ನಲವತ್ತೈದು ಐದು.
ಹಾಂ, ಇದ್ಯಾಕೆ ಹಿಂದಕ್ಕೆ ಹೋಗ್ತಾ ಇದ್ರಿ? ಮುಂದಕ್ಕೆ ಬರಬೇಕು. ಹ್ಞೂ. ನಿಶ್ಚಿಂತ ನಿರಹಂಕಾರ ನಿರ್ಮೋಹ ಮೋಹನಾಶಿನಿ ನಿರ್ಮಮ ಮಮತಾ ಹಂತ್ರಿ ನಿಷ್ಪಾಪ ಪಾಪನಾಶಿನಿ. ಈ ರೀತಿ ಬರುತ್ತೆ. ಗುರ್ತು ಮಾಡ್ಕೋಣ. ನಿಶ್ಚಿಂತ
ನಿಶ್ಚಿಂತ
ನಿರಹಂಕಾರ
ನಿರಹಂಕಾರ ನಿರ್ಮೋಹ ಮೋಹನಾಶಿನಿ ನಿರ್ಮಮ ಮಮತ ಹಂತ್ರಿ ನಿಷ್ಪಾಪ ಪಾಪನಾಶಿನಿ.
ನಿರ್ಮೋಹ ಮೋಹನಾಶಿನಿ ನಿರ್ಮಮ ಮಮತಾ ಹ- ಹಂತ್ರಿ ನಿಷ್ಪಾಪ ಪಾಪನಾಶಿನಿ. ಮತ್ತೊಂದು ಬಾರಿ. ನಿಶ್ಚಿಂತ ನಿರಹಂಕಾರ ನಿರ್ಮೋಹ ಮೋಹನಾಶಿನಿ ನಿರ್ಮಮ ಮಮತಾ ಹಂತ್ರಿ ನಿಷ್ಪಾಪ ಪಾಪನಾಶಿನಿ.
ನಿಶ್ಚಿಂತ ನಿರಹಂಕಾರ ನಿರ್ಮೋಹ ಮೋಹನಾಶಿನಿ ನಿರ್ಮಮ ಮಮತ ಹಂತ್ರಿ ನಿಷ್ಪಾಪ ಪಾಪನಾಶಿನಿ.
ನಿಶ್ಚಿಂತ ನಿರಹಂಕಾರ ನಿರ್ಮೋಹ ಮೋಹನಾಶಿನಿ ನಿರ್ಮಮ ಮಮತಾ ಹಂತ್ರಿ ನಿಷ್ಪಾಪ ಪಾಪನಾಶಿನಿ.
ನಿಶ್ಚಿಂತ ನಿರಹಂಕಾರ ನಿರ್ಮೋಹ ಮೋಹನಾಶಿನಿ ನಿರ್ಮಮ ಮಮತ ಹಂತ್ರಿ ನಿಷ್ಪಾಪ ಪಾಪನಾಶಿನಿ.
ಸೇರಿಸ್ಕೊಳ್ಳೋಣ. ನಿಶ್ಚಿಂತ ನಿರಹಂಕಾರ
ನಿಶ್ಚಿಂತ ನಿರಹಂಕಾರ
ನಿರ್ಮೋಹ ಮೋಹನಾಶಿನಿ
ನಿರ್ಮೋಹ ಮೋಹನಾಶಿನಿ
ನಿರ್ಮಮ ಮಮತಾಹಂತ್ರಿ
ನಿರ್ಮಮ ಮಮತಾಹಂತ್ರಿ
ನಿಷ್ಪಾಪ ಪಾಪನಾಶಿನಿ
ನಿಷ್ಪಾಪ ಪಾಪನಾಶಿನಿ
ನಿಶ್ಚಿಂತ ನಿರಹಂಕಾರ
ನಿಶ್ಚಿಂತ ನಿರಹಂಕಾರ
ನಿರ್ಮೋಹ ಮೋಹನಾಶಿನಿ
ನಿರ್ಮೋಹ ಮೋಹನಾಶಿನಿ
ನಿರ್ಮಮ ಮಮತಾಹಂತ್ರಿ
ನಿರ್ಮಮ ಮಮತಾಹಂತ್ರಿ
ನಿಷ್ಪಾಪ ಪಾಪನಾಶಿನಿ
ನಿಷ್ಪಾಪ ಪಾಪನಾಶಿನಿ
ನಿಶ್ಚಿಂತ ನಿರಹಂಕಾರ
ನಿಶ್ಚಿಂತ ನಿರಹಂಕಾರ
ನಿರ್ಮೋಹ ಮೋಹನಾಶಿನಿ
ನಿರ್ಮೋಹ ಮೋಹನಾಶಿನಿ
ನಿರ್ಮಮ ಮಮತಾಹಂತ್ರಿ
ನಿರ್ಮಮ ಮಮತಾಹಂತ್ರಿ
ನಿಷ್ಪಾಪ ಪಾಪನಾಶಿನಿ.
ನಿಷ್ಪಾಪ ಪಾಪನಾಶಿನಿ.
ಈಗ ನಾನು ಒಂದು ಬಾರಿ ಹೇಳ್ತೀನಿ, ನೀವು ಮೂರು ಬಾರಿ ಹೇಳಿ. ನಿಶ್ಚಿಂತ ನಿರಹಂಕಾರ
ನಿಶ್ಚಿಂತ ನಿರಹಂಕಾರ ನಿಶ್ಚಿಂತ ನಿರಹಂಕಾರ ನಿಶ್ಚಿಂತ ನಿರಹಂಕಾರ
ನಿರ್ಮೋಹ ಮೋಹನಾಶಿನಿ
ನಿರ್ಮೋಹ ಮೋಹನಾಶಿನಿ ನಿರ್ಮೋಹ ಮೋಹನಾಶಿನಿ ನಿರ್ಮೋಹ ಮೋಹನಾಶಿನಿ
ನಿರ್ಮಮ ಮಮತಾಹಂತ್ರಿ
ನಿರ್ಮಮ ಮಮತಾಹಂತ್ರಿ ನಿರ್ಮಮ ಮಮತಾಹಂತ್ರಿ ನಿರ್ಮಮ ಮಮತಾಹಂತ್ರಿ
ನಿಷ್ಪಾಪ ಪಾಪನಾಶಿನಿ
ನಿಷ್ಪಾಪ ಪಾಪನಾಶಿನಿ ನಿಷ್ಪಾಪ ಪಾಪನಾಶಿನಿ ನಿಷ್ಪಾಪ ಪಾಪನಾಶಿನಿ.
ಈಗ ಎಷ್ಟು?
ನಲವತ್ತೆಂಟು.
ಹ್ಞೂ, ಫಾರ್ಟಿ ಏಯ್ಟ್. ಒಂದು ಬಾರಿ ಹೇಳ್ತೀನಿ ನೋಡ್ಕೊಳ್ಳಿ. ನಿಷ್ಕ್ರೋಧ ಕ್ರೋಧ ಶಮನಿ ನಿರ್ಲೋಭ ಲೋಭನಾಶಿನಿ ನಿಶಂಸಯ ಸಂಶಯಗ್ನಿ ನಿರ್ಭವ ಭವನಾಶಿನಿ. ಈ ರೀತಿ ಬರುತ್ತೆ, ಗುರುತು ಮಾಡ್ಕೊಳ್ಳ. ನಿಷ್ಕ್ರೋಧ
ನಿಷ್ಕ್ರೋಧ
ಕ್ರೋಧ ಶಮನಿ ನಿರ್ಲೋಭ ಲೋಭ ನಾಶಿನಿ ನಿಸ್ಸಂಶಯ ಸಂಶಯಗ್ನಿ ನಿರ್ಭವ ಭವ ನಾಶಿನಿ.
ಶಮನಿ ನಿರ್ಲೋಭ ಲೋಭ ನಾಶಿನಿ ನಿಸ್ಸಂಶಯ ಸಂಶಯಗ್ನಿ ನಿರ್ಭವ ಭವ ನಾಶಿನಿ.
ಮತ್ತೊಂದರೆ ನಿಷ್ಕ್ರೋಧ ಕ್ರೋಧ ಶಮನಿ ನಿರ್ಲೋಭ ಲೋಭ ನಾಶಿನಿ ನಿಸ್ಸಂಶಯ ಸಂಶಯಗ್ನಿ ನಿರ್ಭವ ಭವ ನಾಶಿನಿ.
ನಿಷ್ಕ್ರೋಧ ಕ್ರೋಧ ಶಮನಿ ನಿರ್ಲೋಭ ಲೋಭ ನಾಶಿನಿ ನಿಸ್ಸಂಶಯ ಸಂಶಯಗ್ನಿ ನಿರ್ಭವ ಭವ ನಾಶಿನಿ.
ನಿಷ್ಕ್ರೋಧ ಕ್ರೋಧ ಶಮನಿ ನಿರ್ಲೋಭ ಲೋಭ ನಾಶಿನಿ ನಿಸ್ಸಂಶಯ ಸಂಶಯಗ್ನಿ ನಿರ್ಭವ ಭವ ನಾಶಿನಿ.
ನಿಷ್ಕ್ರೋಧ ಕ್ರೋಧ ಶಮನಿ ನಿರ್ಲೋಭ ಲೋಭ ನಾಶಿನಿ ನಿಸ್ಸಂಶಯ ಸಂಶಯಗ್ನಿ ನಿರ್ಭವ ಭವ ನಾಶಿನಿ.
ಸೇರಿಸ್ಕೊಳ್ಳೋಣ. ನಿಷ್ಕ್ರೋಧ ಕ್ರೋಧ ಶಮನಿ
ನಿಷ್ಕ್ರೋಧ ಕ್ರೋಧ ಶಮನಿ
ನಿರ್ಲೋಭ ಲೋಭನಾಶಿನಿ
ನಿರ್ಲೋಭ ಲೋಭನಾಶಿನಿ
ನಿಸ್ಸಂಶಯ ಸಂಶಯಗ್ನಿ
ನಿಸ್ಸಂಶಯ ಸಂಶಯ ಸಂಶಯಗ್ನಿ
ನಿರ್ಭವ ಭವನಾಶಿನಿ
ನಿರ್ಭವ ಭವನಾಶಿನಿ
ನಿಷ್ಕ್ರೋಧ ಕ್ರೋಧ ಶಮನಿ
ನಿಷ್ಕ್ರೋಧ ಕ್ರೋಧ ಶಮನಿ
ನಿರ್ಲೋಭ ಲೋಭನಾಶಿನಿ
ನಿರ್ಲೋಭ ಲೋಭನಾಶಿನಿ
ನಿಸ್ಸಂಶಯ ಸಂಶಯಗ್ನಿ
ನಿಸ್ಸಂಶಯ ಸಂಶಯಗ್ನಿ
ನಿರ್ಭವ ಭವನಾಶಿನಿ
ನಿರ್ಭವ ಭವನಾಶಿನಿ
ನಿಷ್ಕ್ರೋಧ ಕ್ರೋಧ ಶಮನಿ
ನಿಷ್ಕ್ರೋಧ ಕ್ರೋಧ ಶಮನಿ
ನಿರ್ಲೋಭ ಲೋಭನಾಶಿನಿ
ನಿರ್ಲೋಭ ಲೋಭನಾಶಿನಿ
ನಿಸ್ಸಂಶಯ ಸಂಶಯಗ್ನಿ
ನಿಸ್ಸಂಶಯ ಸಂಶಯಗ್ನಿ
ನಿರ್ಭವ ಭವನಾಶಿನಿ.
ನಿರ್ಭವ ಭವನಾಶಿನಿ.
ಈಗ ನಾನು ಒಂದು ಬಾರಿ ಹೇಳ್ತೀನಿ, ನೀವು ಮೂರು ಬಾರಿ ಹೇಳಿ. ನಿಷ್ಕ್ರೋಧ ಕ್ರೋಧ ಸಮನೆ
ನಿಷ್ಕ್ರೋಧ ಕ್ರೋಧ ಶಮನಿ ನಿಷ್ಕ್ರೋಧ ಕ್ರೋಧ ಶಮನಿ ನಿಷ್ಕ್ರೋಧ ಕ್ರೋಧ ಶಮನಿ
ನಿರ್ಲೋಭ ಲೋಭನಾಶಿನಿ
ನಿರ್ಲೋಭ ಲೋಭನಾಶಿನಿ ನಿರ್ಲೋಭ ಲೋಭನಾಶಿನಿ ನಿರ್ಲೋಭ ಲೋಭನಾಶಿನಿ
ನಿಸ್ಸಂಶಯ ಸಂಶಯಗ್ನಿ
ನಿಸ್ಸಂಶಯ ಸಂಶಯಗ್ನಿ ನಿಸ್ಸಂಶಯ ಸಂಶಯಗ್ನಿ ನಿಸ್ಸಂಶಯ ಸಂಶಯಗ್ನಿ
ನಿರ್ಭವ ಭವನಾಶಿನಿ.
ನಿರ್ಭವ ಭವನಾಶಿನಿ ನಿರ್ಭವ ಭವನಾಶಿನಿ ನಿರ್ಭವ ಭವನಾಶಿನಿ.
ನಿರ್ಭವ.
ಈಗ ಏನ ನಲವತ್ತೊಂಬತ್ತಿಲ್ಲ ಅಷ್ಟೇ.
ನಲವತ್ತೊಂಬತ್ತು.
ರಿವೈಸ್ ಮಾಡೋಣ. ಫಾರ್ಟಿ ಫೋರಿಂದ ಒಂದು ಬಾರಿ ಹೇಳ್ತೀನಿ ನೋಡ್ಕೊಳ್ಳಿ.
ನಾವೇ ಹೇಳ್ಕೊಂಬಿಡ್ತೀವಿ ನಿಮ್ಮ ಜೊತೆ.
ಹ್ಞೂ
ನೀವು ಹೇಳಿದ್ಮೇಲೆ ನಾವೇ ಹೇಳ್ಕೊಂಬಿಡ್ತೀವಿ.
ಹಾಂ, ನಾನು ಹೇಳ್ತಾ ಹೋಗ್ತೀನಿ, ನನ್ನ ಜೊತೆಲಿ ಹೇಳ್ತಾ ಬನ್ನಿ. ನಿರ್ಲೇಪ ನಿರ್ಮಲ ನಿತ್ಯ
ನಿರ್ಲೇಪ ನಿರ್ಮಲ ನಿತ್ಯ
ನಿರಾಕಾರ ನಿರಾಕುಲ
ನಿರಾಕಾರ ನಿರಾಕುಲ
ನಿರ್ಗುಣ ನಿಷ್ಕಲ ಶಾಂತ
ನಿರ್ಗುಣ ನಿಷ್ಕಲ ಶಾಂತ
ನಿಷ್ಕಾಮ ನಿರುಪಪ್ಲವ
ನಿಷ್ಕಾಮ ನಿರುಪಪ್ಲವ
ನಿತ್ಯ ಮುಕ್ತ ನಿರ್ವಿ ನಿರ್ವಿಕಾರ
ನಿತ್ಯ ಮುಕ್ತ ನಿರ್ವಿಕಾರ
ನಿಷ್ಪ್ರಪಂಚ ನಿರಾಶ್ರಯ
ನಿಷ್ಪ್ರಪಂಚ ನಿರಾಶ್ರಯ
ನಿತ್ಯ ಶುದ್ಧ ನಿತ್ಯ ಬುದ್ಧ
ನಿತ್ಯ ಶುದ್ಧ ನಿತ್ಯ ಬುದ್ಧ
ನಿರವಧ್ಯ ನಿರಂತರ
ನಿರವಧ್ಯ ನಿರಂತರ
ನಿಷ್ಕಾರಣ ನಿಷ್ಕಲಂಕ
ನಿಷ್ಕಾರಣ ನಿಷ್ಕಲಂಕ
ನಿರುಪಾಧಿ ನಿರೀಶ್ವರ
ನಿರುಪಾಧಿರ್ನಿರೀಶ್ವರ
ನಿರಾಗಾರ ಗಮದನೆ
ನಿರಾಕಾರ ಗಮದನಿ
ನಿರ್ಮದ ಮದನಾಶಿನಿ
ನಿರ್ಮದ ಮದನಾಶಿನಿ
ನಿಶ್ಚಿಂತ ನಿರಹಂಕಾರ
ನಿಶ್ಚಿಂತ ನಿರಹಂಕಾರ
ನಿರ್ಮೋಹ ಮೋಹನಾಶಿನಿ
ನಿರ್ಮೋಹ ಮೋಹನಾಶಿನಿ
ನಿರ್ಮಮ ಮಮತಾ ಹಂತ್ರಿ
ನಿರ್ಮಮ ಮಮತಾ ಹಂತ್ರಿ
ನಿಷ್ಪಾಪ ಪಾಪನಾಶಿನಿ
ನಿಷ್ಪಾಪ ಪಾಪನಾಶಿನಿ
ನಿಷ್ಕ್ರೋಧ ಕ್ರೋಧ ಸಮನೆ
ನಿಷ್ಕ್ರೋಧ ಕ್ರೋಧ ಶಮನಿ
ನಿರ್ಲೋಭ ಲೋಭನಾಶಿನಿ
ನಿರ್ಲೋಭ ಲೋಭನಾಶಿನಿ
ನಿಸ್ಸಂಶಯ ಸಂಶಯಗ್ನಿ
ನಿಸ್ಸಂಶಯ ಸಂಶಯಗ್ನಿ
ನಿರ್ಭವ ಭವನಾಶಿನಿ.
ನಿರ್ಭವ ಭವನಾಶಿನಿ.
ಈಗ ಕಣ್ಮುಚ್ಚಿ ಮೌನವಾಗಿ ಕೂರಿ, ನಿಮ್ಮನ್ನು ನೀವು ನೋಡ್ಕೊಳ್ಳಿ. ಏನೀಗ ಇಷ್ಟೊತ್ತು ಹೇಳಿದ್ವೋ ಅದು ಫೀಲ್ ಮಾಡಿ. ಈ ದಿನ ಫಾರ್ಟಿ ಫೋರ್ ಫಾರ್ಟಿ ಫೋರ್ನಿಂದ ಫಾರ್ಟಿ ಏಯ್ಟ್ ಸ್ಟ್ಯಾಂಜದವರೆಗೆ ಕಂಪ್ಲೀಟ್ ಆಗಿದೆ. ಮುಂದಿನ ವಾರ ಮುಂದಕ್ಕೆ ಹೋಗೋಣ. ಧನ್ಯವಾದಗಳು.